ರೈಲ್ವೆ ಗ್ರೌಂಡ್ಸ್, ರೈಲ್ವೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದ ಗ್ರೌಂಡಲ್ಲಿ ಬೆಳಗ್ಗೆ ಒಂದು ಪಾರ್ಷಲಿ ಬರ್ಂಟ್ ಬಾಡಿ ಸಿಕ್ಕಿದೆ ನಮಗೆ. ಇನಿಷಿಯಲಿ ಐಡೆಂಟಿಫೈ ಆಗಿರಲಿಲ್ಲ. ಇವಾಗ ವಿಜಯ್ ಬಸವ ಅನ್ನೋರು, ಹೆಗ್ಗೇರಿ ನಿವಾಸಿ ಇವರು, ಇವ್ರದ್ದು ಅಂತ ಹೇಳಿ ಬಾಡಿ ಐಡೆಂಟಿಫೈ ಆಗಿದೆ. ಇನ್ವೆಸ್ಟಿಗೇಷನ್ನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ಮೇಡಮ್, ಎದಕ್ಕಾಗಿದೆ, ಏನಾಗಿದೆ?
ಅಲ್ಲ, ಇನ್ನು ಇವಾಗ ಜಸ್ಟ್ ಪ್ರಕರಣ ಬೆಳಕಿಗೆ ಬಂದಿದೆ. ಆ, ಪತ್ತೆ ಹಚ್ಚುತ್ತಾ ಹಚ್ತೀವಿ. ಎಲ್ಲ ಕಡೆಯಿಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಕ್ಲೂಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮ scientific officers on the way ಇದ್ದಾರೆ. Scientifically we will start invest.
ಯಾವ ರೀತಿ ಪತ್ತೆ ಆಗಿದೆ ಮೇಡಮ್? ಕಲ್ಲು ಹಾಕಿ, ಕಲ್ಲು ಕಲ್ಲಲ್ಲಿ ಜಜ್ಜಿ ಬಾಟ್
ಅಲ್ಲ, ಮ- ಇದು ಸಾರಿ. ಅಲ್ಲ ನೋಡಿ, ಅವೆಲ್ಲ ಬಂದ್ಬಿಟ್ಟು ಪೋಸ್ಟ್ ಮಾರ್ಟಮ್. ಈಗ ಹಾಫ್ ಬಂಟ್ ಬಾಡಿ ಇರೋದ್ರಿಂದ ಈಗ ಸದ್ಯ ನಾವು ಏನು ವಿದೌಟ್ ಎಕ್ಸ್ಪರ್ಟ್ ಒಪಿನಿಯನ್ ನಾವು ಕನ್ಕ್ಲೂಷನ್ ಮಾಡೋದು ಬೇಡ. ಆಮ್, ಈಗ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತೀವಿ. ಪ್ಲಸ್ ನಮ್ಮ ಸೋಕೋ ಆಫೀಸರ್ಸ್ ಎಲ್ಲ ಬರ್ತಾರೆ. ಆ ಕ್ಲೂಸು ಮತ್ತು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಿಮಗೆ ಮತ್ತೆ ವಿವರವಾದ ಮಾಹಿತಿ ಕೊಡ್ತೀವಿ.
ಎಲ್ಲ ಏನಾದ್ರು ವೈರತ್ವ ಅದು ಇದು ಅಂತ ಮೇಡಮ್ ವಿಜಯ್ ಏನು ಮೇಡಮ್?
ಅಲ್ಲ, ಈಗ ಫ್ಯಾಮಿಲಿ ಈಗ ಸದ್ಯ ಅದೇನು ಹೇಳ್ತಾ ಇಲ್ಲ. ನಾವು ಎಲ್ಲ three hundred sixty degree angle, ಪ್ರತಿಯೊಂದು ಆ್ಯಂಗಲಿಂದ ವಿಚಾರ ಮಾಡ್ತೀವಿ ನಾವು. ಮಾಡಿ ಫರ್ದರ್ ಏನು ಡೆವಲಪ್ಮೆಂಟ್ಸ್ ಇದೆ ತಮಗೆಲ್ಲ ತಿಳಿಸ್ತೀವಿ.
ಏನು ಕೆಲಸ ಮಾಡ್ತಾರೆ?
ಅವನು he was working as a team leader in one of the mobile company, mobile service provider company. Okay, thank you.
Okay, thank you madam, thank you.
Thank.